ಹಾಯ್ ಹಲೋ ನಮಸ್ತೆ, watchkannadaserial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರಾಮಾಚಾರಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ರುಕ್ಕು ಮತ್ತು ವೈಶಾಖ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ಇನ್ನೇನು ನೋಡ್ತಾ ಇದೀಯಾ, ಮೊದಲು ಭಿಕ್ಷೆ ಬೇಡಲಿಕ್ಕೆ ಶುರು ಮಾಡಕ್ಕ, ಇಲ್ಲಾಂದರೆ ನಿಂಗೆ ಕೊಟ್ಟಿರೋ ಟೈಮ್ ಮುಗ್ದು ಹೋಗುತ್ತೆ, ಇಲ್ಲದಿದ್ದರೆ ನಿಂಗೆ ಏನಾಗುತ್ತೆ ಅಂತ ನಿಂಗೆ ಗೊತ್ತಿದೆ ಅಲ್ವಕ್ಕ, ಮೊದಲು ಶುರು ಮಾಡಕ್ಕ ಅಂತ ಹೇಳ್ತಾಳೆ. ಆವಾಗ ವೈಶಾಖ ಹೇಳ್ತಾಳೆ, ನೀನು ಸುಮ್ಮನೆ ಇರೇ, ಯಾಕೆ ಇದೆಲ್ಲ ಮಾಡಬೇಕು, ಆ ಚಾರು ಯಾಕಾದರೂ ಇದನ್ನೆಲ್ಲ ನಂಗೆ ಮಾಡಿಸ್ತಿದ್ದಾಳೋ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ನೀನು ಮೊದಲು ಭಿಕ್ಷೆ ಬೇಡಕ್ಕ ಅಂತ ಹೇಳ್ತಾಳೆ. ಆಗ ವೈಶಾಖ ಅಲ್ಲೇ ಯಾರೋ ಬರ್ತಾ ಇರ್ತಾರೆ, ಅವ್ರ ಹತ್ರ ಸರ್ ನನಗೆ ಭಿಕ್ಷೆ ಕೊಡಿ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ, ಅದು ಆಸ್ಪತ್ರೆ ಎದುರು ನಿಂತ್ಕೊಂಡು ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ರುಕ್ಕು ಅದನ್ನು ವಿಡಿಯೋ ಮಾಡ್ತಾ ಇರ್ತಾಳೆ. ವಿಡಿಯೋ ಮಾಡಿ ಅದನ್ನು ಚಾರುಗೆ ಕಳಿಸ್ಬೇಕಂತ ಹೇಳ್ಕೊಂಡು ವಿಡಿಯೋ ಮಾಡ್ತಾ ಇರ್ತಾಳೆ. ಆಗ ಆ ವ್ಯಕ್ತಿ ವಿಡಿಯೋ ಮಾಡ್ತಿರೋದನ್ನ ನೋಡ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಏನು ವಿಡಿಯೋ ಮಾಡ್ತಿದ್ದೀರಾ, ಓ ರೀಲ್ಸ್, ಇನ್ಸ್ಟಾದಲ್ಲಿ ರೀಲ್ಸ್ ಹಾಕ್ಲಿಕ್ಕೆ ಈ ರೀತಿ ಎಲ್ಲ ನಾಟಕ ಮಾಡ್ತಿದ್ದೀರಾ, ತೂ ನಿಮ್ಮ ಜನ್ಮಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ, ಇಲ್ಲಿ ಬಂದು ಭಿಕ್ಷೆ ಬೇಡೋದು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋದು, ಲೈಕ್ ಫಾಲೋವರ್ಸ್, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀರಾ, ನಿಮ್ಗೇನು ಅನ್ಸಲ್ವಾ, ಮೊದಲು ನಿಮ್ಮನ್ನೆಲ್ಲ ಹೊಡಿಬೇಕು, ಮೊದಲು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಕು, ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡು, ನಿಮ್ಗೇನು ಅನ್ಸಲ್ವಾ ದರಿದ್ರದವರು ಅಂತ ಹೇಳ್ಕೊಂಡು ಸರಿ ಬೈತಾನೆ. ಆಗ ವೈಶಾಖ ಹೇಳ್ತಾಳೆ, ನೋಡಿ ದರಿದ್ರದವ್ರು ಅಂತ ಹೇಳಬೇಡಿ ಅಂತ ಹೇಳ್ತಾಳೆ. ಇನ್ನೇನು ಹೇಳ್ಬೇಕು ನಿಮಗೆ, ಒಂದು ಲೈಕ್ ಶೇರ್ಗೋಸ್ಕರ ಈ ರೀತಿ ಎಲ್ಲ ಮಾಡ್ತಿದ್ದೀರಲ್ವಾ, ನಿಮ್ಗೆ ನಾಚಿಕೆ ಆಗಲ್ವ ಹೇಳ್ಕೊಂಡು ಸರಿ ಬೈದು ಹೋಗ್ತಾನೆ. ಇನ್ನು ರುಕ್ಕು ಹೇಳ್ತಾಳೆ, ಅಯ್ಯೋ ಅಕ್ಕ ನೀನು ಯಾಕೆ ಈ ರೀತಿ ಕೇಳಿಕೋದಿ, ಇದು ವರ್ಕೌಟ್ ಆಗೋ ಕಾಣಿಸ್ತಾ ಇಲ್ಲ, ಬೇರೆನೇ ಪ್ಲ್ಯಾನ್ ಮಾಡಬೇಕು. ಇನ್ನು ಈ ಕಡೆ ಮನೆಯಲ್ಲಿ ಚಾರು ರಾಮಾಚಾರಿಗೆ ತುಂಬಾ ಸತ ಸತಾಯಿಸ್ತಾ ಇರ್ತಾಳೆ. ರಾಮಾಚಾರಿ ಒಂದು ಮುತ್ತು ಕೊಡಿ ಅಂತ ಕೇಳ್ತಾ ಇರ್ತಾನೆ. ಆದರೆ ಚಾರು ಕೊಡ್ತಾನೆ ಇರಲ್ಲ, ತುಂಬಾ ಸತಾಯಿಸ್ತಾ ಇರ್ತಾಳೆ. ಇನ್ನು ರಾಮಾಚಾರಿ ಮತ್ತು ಚಾರು ತುಂಬಾ ಸಲ್ಲಾಪ ಮಾಡ್ತಾ ಇರ್ತಾರೆ. ಆವಾಗಲೇ ಮುರಾರಿ ಬರ್ತಾನೆ. ಮುರಾರಿ ಬಂದು ಅದನ್ನು ನೋಡ್ತಾನೆ. ಅದನ್ನು ನೋಡಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಅಯ್ಯೋ ಹನುಮಂತಪ್ಪ, ಯಾಕಪ್ಪ ಇದೆಲ್ಲ ನನ್ನ ಕಣ್ಣಲ್ಲಿ ಕಾಣಿಸ್ತಾ ಇದೆ, ಬೇಡಪ್ಪ, ಈ ಬ್ರಹ್ಮಚಾರಿಗೆ ಇದನ್ನೆಲ್ಲ ನೋಡೋ ಭಾಗ್ಯನೇ ಬೇಡ, ಯಾಕಪ್ಪ ನನ್ನೆದುರು ಇವರಿಬ್ರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಆಚೆ ಈಚೆ ಹೋಗ್ತಾ ಇರ್ತಾನೆ. ಆದರೆ ಅವರಿಬ್ರು ಸಲಾಪ ಮಾಡ್ತಾನೆ ಇರ್ತಾರೆ. ರಾಮಾಚಾರಿ ಅವಳನ್ನು ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಅವಳು ಸಿಗ್ತಾನೆ ಇರಲ್ಲ. ಚಾರು ಚಾರು ಅಡ್ಗಿಸ್ಕೊಳ್ತಾ ಇರ್ತಾಳೆ. ರಾಮಾಚಾರಿ ಹೋಗಿ ಚಾರನ್ನು ಹುಡುಕ್ತಾ ಇರ್ತಾನೆ. ಇನ್ನು ಮುರಾರಿ ಇದೆಲ್ಲ ನಾನು ನೋಡಬಾರ್ದು ಅಂತ ಹೇಳಿ ಕರ್ಟನ್ ಹಿಂದೆ ಹೋಗಿ ಅಡಗಿಸಿ ಕೂತ್ಕೊಳ್ತಾನೆ. ಆದರೆ ರಾಮಾಚಾರಿಗೆ ಅದು ಮುರಾರಿ ಅಂತ ಗೊತ್ತಿರಲ್ಲ. ಅಡಗಿಸಿ ಕೂತ್ಕೊಂಡದ್ದು ಚಾರು ಅಂತ ಹೇಳಿ ಹಿಂದೆಯಿಂದ ಹೋಗಿ ಅವನ ಬಾಯಿಯನ್ನು ಕರ್ಟನಿಂದ ಮುಚ್ಚುತ್ತಾನೆ. ಅದು ಮುರಾರಿ ಆಗಿರ್ತಾನೆ, ಅದು ರಾಮಾಚಾರಿ ಅಂದ್ಕೊಳ್ತಾನೆ ಅದು ಚಾರು ಅಂತ. ಅವನು ಹೇಳ್ತಾನೆ, ತಪ್ಪಿಸ್ಕೊಂಡು ಓಡಾಡ್ತಿದ್ದೀರಾ, ಇವಾಗ ಸಿಕ್ಬಿಟ್ರಲ್ಲ ನೋಡಿ, ಇವಾಗ ನಾನು ನಿಮಗೆ ಎಷ್ಟು ಮುತ್ತು ಕೊಡ್ತೇನೆ ಅಂತ ಹೇಳಿ ತುಂಬಾ ಮುತ್ತು ಕೊಡ್ತಾನೆ. ಮುರಾರಿಗೆ ಹೇಳುವ ಹಾಗೆಯೂ ಇರುವುದಿಲ್ಲ, ಬಿಡುವ ಹಾಗೆ ಇರುವುದಿಲ್ಲ. ಅವನಿಗೆ ಬಾಯಿಗೆ ಕರ್ಟನನ್ನು ತುಂಬಿಸಿರ್ತಾನೆ.
ಇನ್ನು ರಾಮಾಚಾರಿ ಹೇಳ್ತಾನೆ, ನಾನು ಇಷ್ಟೆಲ್ಲ ಮಾತಾಡ್ತಿದ್ದೇನೆ, ಆದರೆ ನೀವ್ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿ ಕರ್ಟನ್ ಹಿಂದೆ ನೋಡುವಾಗ ಅದು ಮುರಾರಿ ಆಗಿರ್ತಾನೆ. ರಾಮಾಚಾರಿಗೆ ತುಂಬಾ ಆಶ್ಚರ್ಯ ಆಗ್ತದೆ. ಅವ್ನು ಹೇಳ್ತಾನೆ, ಈ ಮುರಾರಿ ನೀನೇನೋ ಇಲ್ಲಿ ಮಾಡ್ತಿದ್ಯಾ ಅಂತ ಹೇಳಿ. ಆಗ ಮುರಾರಿ ಹೇಳ್ತಾನೆ, ನಾನು ಇಲ್ಲಿ ಬಂದು ಅಡ್ಗಿಸಿ ಕೂತ್ಕೊಂಡೆ, ಆದರೆ ನೀನು ನೀನು ಪಾಪದವನು ಸಾಧು ಅವನಂತ ಅನ್ಸ್ಕೊಂಡಿದ್ದೆ, ಆದರೆ ನೀನು ದೊಡ್ಡ ರಸಿಕ ರಾಮಾಚಾರಿ, ಹಬ್ಬಬ್ಬ ನಂಗಿದೆಲ್ಲ ಬೇಡಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಈ ಕಡೆ ರುಕ್ಕು ವೈಶಾಖನಿಗೆ ಹರಿದೋದ ಸೀರೆ, ತಾಪೆ ಹಾಕಿದ ಬ್ಲೌಸ್ ಎಲ್ಲನೂ ಹಾಕಿಸ್ಕೊಂಡು ಬರ್ತಾಳೆ. ಬಂದು ಹೇಳ್ತಾಳೆ, ಅಕ್ಕ ನಿನ್ನ ಗೆಟಪ್ ನೋಡಕ್ಕ ಸೂಪರ್ ಆಗಿದೆ ಅಕ್ಕ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಈ ರುಕ್ಕು ಇದು ಯಾಕೆ ನಂಗೆ ಈ ರೀತಿ ಗೆಟಪ್ ಹಾಕ್ಸಿದ್ಯಾ, ಈ ಸೀರೆ ನೋಡು ಎಷ್ಟು ವಾಸನೆ ಹೊಡಿತಿದೆ, ಇದೆಲ್ಲ ಯಾಕೆ ನನಗೆ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ನೋಡಕ್ಕ ನೀನು ಈ ಗೆಟಪ್ಪಲ್ಲಿ ಇದ್ದರೆ ಮಾತ್ರ ನಿನಗೆ ಭಿಕ್ಷೆ ಸಿಗೋದು, ಇಲ್ದಿದ್ರೆ ಇಲ್ಲ, ವೇಟ್ ಒಂದು ನಿಮಿಷ ತಡಿ, ಏನೋ ಕಮ್ಮಿ ಆಗಿದೆ ಅಂತ ಹೇಳಿ ಅಲ್ಲೇ ಇದ್ದ ಮಸಿಯನ್ನು ಮುಖಕ್ಕೆಲ್ಲ ಹಚ್ಚುತ್ತಾಳೆ. ಹಾಗೆ ಅವಳ ತಲೆ ಕೂದಲನ್ನು ಫುಲ್ ಹರ ಹರಡ್ತಾಳೆ. ನೆಕ್ಸ್ಟ್ ಒಂದು ಪ್ಲೇಟನ್ನು ಫುಲ್ ಜಜ್ಜಿ ಜಜ್ಜಿ ಅವಳ ಕೈಯಲ್ಲಿ ಕೊಡ್ತಾಳೆ. ನೋಡಕ್ಕ ನೀನೀಗ ಭಿಕ್ಷೆ ಬೇಡಬೇಕು, ನನಗೆ ಟ್ರೈನಿಂಗ್ ಕೊಡ್ತೇನೆ, ನೀನೀಗ ಅದೇ ರೀತಿ ಭಿಕ್ಷೆ ಬೇಡಬೇಕು ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಇದೆಲ್ಲ ಯಾಕೆ ಕಣೆ ನನಗೆ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ನೋಡಕ್ಕ ನೀನು ಭಿಕ್ಷೆ ಬೇಡಲೇಬೇಕು, ಎರಡು ಸಾವಿರ ರೂಪಾಯಿನ ಯಾವುದಾದ್ರೂ ಹುಂಡಿಗೆ ಹಾಕಲೇಬೇಕು, ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಡಲೇಬೇಕು, ನೆನಪಿಟ್ಕೊ, ಇದು ನೀನು ಮಾಡಲೇಬೇಕು, ನೋಡು ನಾನೀಗ ನಿಂಗೆ ಹೇಳ್ಕೊಡ್ತೇನೆ ಯಾವ ರೀತಿ ಭಿಕ್ಷೆ ಬೇಡಬೇಕಂತ, ನೀನು ಅದೇ ರೀತಿ ಭಿಕ್ಷೆ ಬೇಡಬೇಕು ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಆಯ್ತು ಕಣೆ ಮೊದಲು ಹೇಳು ನೀನು ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ನೋಡು ನೋಡು ತಟ್ಟೆ ಹಿಡ್ಕೊಂಡು ಅಮ್ಮ ತಾಯಿ ಯಾರಾದರೂ ಭಿಕ್ಷೆ ಹಾಕಿ ಅಮ್ಮ ಅಂತ ಹೇಳು ಅಂತ ಹೇಳ್ತಾಳೆ. ಆಗ ವೈಶಾಖ ತುಂಬ ಸಿಟ್ಟಲ್ಲಿ ಅಮ್ಮ ತಾಯಿ ಭಿಕ್ಷೆ ಹಾಕಿ ಅಮ್ಮ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಯ್ಯೋ ಅಕ್ಕ ಈ ರೀತಿ ಹೇಳ್ಬಾರ್ದಕ್ಕ, ಟೋನ್ ಚೇಂಜ್ ಮಾಡ್ಕೊ, ತುಂಬ ನಿಂಗೆ ತುಂಬ ಹಸಿವಾಗಿದೆ, ತುಂಬ ದಣದಿದ್ಯಾ, ತುಂಬ ಕಷ್ಟ ಇದೆ, ಆ ರೀತಿ ಮಾತಾಡು ಅಂತ ಹೇಳ್ತಾಳೆ. ಆಗ ಅವಳು ಅದೇ ರೀತಿ ಮಾತಾಡ್ತಾರೆ. ಆಗ ಒಬ್ಬ ಬಂದು ಬನ್ ಕೊಡ್ತಾನೆ ವೈಶಾಖಂಗೆ. ಆಗ ವೈಶಾಖ ಹೇಳ್ತಾಳೆ, ಈ ಬನ್ಯಾಕೆ ಕೊಡ್ತಿದ್ರ, ನನಗೆ ಹಣ ಕೊಡಿ ಅಂತ ಹೇಳ್ತಾಳೆ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಏನಮ್ಮ ನೀನು ಇಷ್ಟು ನಿಂಗೆ ಅಹಂಕಾರ, ಬನ್ ಕೊಟ್ಟರೆ ಹಣ ಕೊಡಿ ಅಂತ ಹೇಳ್ತಿಲ್ಲ, ಹೋಗಮ್ಮ ಅಂತ ಹೇಳಿ ಬೈತಾನೆ. ಇನ್ನು ವೈಶಾಖಕ್ಕೆ ತುಂಬಾ ಸಿಟ್ಟು ಬರುತ್ತೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ಇದಾಗಲ್ಲ, ನೀನು ಹೇಳು ನನಗೆ ಕಷ್ಟ ಇದೆ, ಯಾರಾದರೂ ಹಣ ಹಾಕಿ ಹಣ ಹಾಕಿ ಅಂತ ಹೇಳು, ಆಗ ಅವ್ರು ಹಾಕ್ತಾರೆ ಅಂತ ಹೇಳ್ತಾಳೆ. ಆಗ ವೈಶಾಖ ಯಾರಾದರೂ ಹಣ ಹಾಕಿ ಅಂತ ಹೇಳ್ಕೊಂಡು ಪ್ಲೇಟ್ ಇಟ್ಕೊಂಡು ಬೇಡ್ತಾ ಇರ್ತಾಳೆ. ಇನ್ನು ಈ ಕಡೆ ಮುರಾರಿಗೆ ಮುತ್ತು ಕೊಟ್ಟಿದ್ದು ಚಾರು ಎಲ್ಲ ನೋಡಿರ್ತಾಳೆ. ಇನ್ನು ಮುರಾರಿ ಬರ್ತಾನೆ. ಮುರಾರಿ ಬಂದು ಜಾನಕಿ ಮತ್ತು ಚಾರು ಹತ್ರ ಹೇಳ್ತಾನೆ, ಅತ್ತಿಗೆ ಅತ್ತಿಗೆ ಇವತ್ತು ಏನಾಯಿತು ಗೊತ್ತಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಹೇಳ್ತಾನೆ, ಏ ಮುರಾರಿ ಹೇಳ್ಬೇಡ್ವೋ ಹೇಳ್ಬೇಡ್ವೋ ಅಂತ ಹೇಳ್ತಾನೆ. ಆಗ ಮುರಾರಿ ಹೇಳ್ತಾನೆ, ನಾನೇಕೆ ಹೇಳಬಾರ್ದು, ನಾನು ಎಲ್ಲ ಹೇಳ್ತೇನೆ, ಇವತ್ತೇನಾಯಿತು ಅನ್ನೋದನ್ನು ಎಲ್ಲ ಹೇಳ್ತೇನೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಹೇಳ್ತಾನೆ, ಪ್ಲೀಸ್ ಮುರಾರಿ ಹೇಳಬೇಡ ಕಣೋ ಹೇಳಬೇಡ ಕಣೋ ಅಂತ ಹೇಳ್ತಾನೆ. ಆಗ ಮುರಾರಿ ಹೇಳ್ತಾನೆ, ಇಲ್ಲ ನಾನು ಹೇಳೇ ಹೇಳ್ತೇನೆ ಅಂತ ಹೇಳಿ ಹೇಳ್ತಾನೆ. ನೋಡಿ ಅತ್ತಿಗೆ ನೀವಂತ ಅಂದ್ಕೊಂಡು ರಾಮಾಚಾರಿ ನನಗೆ ನೂರಾರು ಮುತ್ತು ಕೊಟ್ಟ ಅಂತ ಹೇಳ್ತಾನೆ. ಆಗ ರಾಮಾಚಾರಿಗೆ ತುಂಬ ನಾಚಿಕೆ ಆಗುತ್ತೆ. ಚಾರು ತುಂಬ ನಗಡ್ತಾಳೆ, ಇನ್ನು ಜಾನಕಿನೂ ತುಂಬ ನಗಡ್ತಾಳೆ. ಇನ್ನು ರಾಮಾಚಾರಿ ಆ ಅದು ಹಾಗೇನಿಲ್ಲಮ್ಮ, ಅವನೇನೋ ಹೇಳ್ತಿದ್ದಾನೆ ಅಂತ ತಿಳ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ watch Kannada serial channel subscribe ಮಾಡ್ಕೊಳ್ಳಿ.